ಈ ಕಡೆಯಿಂದ ಹೋಗಿದ್ದದು.
ಹ್ಞೂ ಪಾಪ, ಇಲ್ಲಿಂದ ಬರ್ತಿತ್ತು. ನಮ್ಮ ಹೆಣ್ಣು ನೋಡ್ಬಿಟ್ಟು.
ಹ್ಞೂ ಹ್ಞೂ
ನಾನು ಕಡಿ ತಳ ಮಾತ್ರ ಅದು ಬಾಯಿ ಪಾಟಿ ಬಿಡಿಸ್ಬಿಡ್ತ. ಇದು ಮಾತ್ರ ಮನೆ ಮುಂದೆ ಬಂದದಪ್ಪ. ಇದು ನೋಡಿ ನಾನು.
ಇದು ಆಭರಣದ ಹಾವು ಅಂತ ಕರಿತೀವಿ ಕನ್ನಡದಲ್ಲಿ ನಾವು.
ಎಂತದಪ್ಪ?
ಆಭರಣದ ಹಾವು ಅಂತ ಹೇಳಿ.
ಆಭರಣದ ಹಾವಂತೆ.
ಹೌದೌದು. ಬೈಕ್ ಅದೇನಾಯ್ತದೆ, ಎಸ್ ಹಾಕದೆ ಹಿಂಗೆ ಬಾಯಿ ಬಿಡುತ್ತಾ ನುಲ್ಕೊಂಡು.
ಹ್ಞೂ ಹ್ಞೂ ಹೌದು.
ತಪ್ಪಾಯ್ತಲ್ಲ ಅಲ್ಲಿ.
ಹ್ಞೂ ಹ್ಞೂ ಛೇ.
ಇದೆಲ್ಲ ಮೊಟ್ಟೆಗಳಿವು.
ಹಾಂ, ಸರಿ ಸರಿ. ಇದು ಮೊಟ್ಟೆ ಇಡೋದು. ಹಾಂ.
ಮೊಟ್ಟೆ ಇಡ್ತವೆ ಇವು. ಈಗ ಮೊಟ್ಟೆ ಹುಡ್ಕಕ್ಕೆ ಜಾಗ ಬೇಕಾದಕ್ಕೆ ಹುಡುಕ್ತಾ ಇದೆ ಅದು. ಎಷ್ಟು ನೀಟಾಗದ. ಇಲ್ಲ, ಇದು ಬ್ಯಾಗ್ ಎತ್ಕೊ ನಂದು. ಹಾಂ, ಅದೊಂದು ಹಗ್ಗ ಎತ್ಕೊ. ಇದು ಈ ಕಡೆಯಿಂದ ಹೋಗಿದ್ದದು.
ಹ್ಞೂ ಪಾಪ, ಇಲ್ಲಿಂದ ಬರ್ತಿತ್ತು. ನಮ್ಮ ಹೆಣ್ಣು ನೋಡ್ಬಿಟ್ಟು.
ಹ್ಞೂ ಹ್ಞೂ
ನಾನು ಕಡಿ ತಳ ಮಾತ್ರ ಅದು ಬಾಯಿ ಪಾಟಿ ಬಿಡಿಸ್ಬಿಡ್ತ. ಇದು ಒಂದೇ ಮನೆ ಬಾಗಿಲು ಬಂದಿರೋದು.
ಹೌದಾ?
ಹ್ಞೂ, ಇಷ್ಟು ಬರ್ತಿತ್ತು.
ಇದುವರೆಗೂ ಹಾವು ನೋಡಿಲ್ವಾ ಈ ಕಡೆ?
ಈ ತರದ ಹಾವು ನೋಡಿಲ್ಲಪ್ಪ. ಬರೀ ಕ್ಯಾರೋ ಮಾತ್ರ ಸುಮಾರು ನೋಡಿವಿ, ಭಯ ಇಲ್ಲ ನಮ್ಗೆ. ಅದು ಹೊಂಟೈತದ ಕಂಡಿಟ್ಲಿಯ. ಇದು ಮಾತ್ರ ಮನೆ ಮುಂದೆ ಬಂದದಪ್ಪ.
ಹಾಂ ಹಾಂ.
ಇದು ನೋಡಿ ನಾನು.
ಇದು ಆಭರಣದ ಹಾವು ಅಂತ ಕರಿತೀವಿ ಕನ್ನಡದಲ್ಲಿ ನಾವು.
ಎಂತದಪ್ಪ?
ಆಭರಣದ ಹಾವು ಅಂತ ಹೇಳಿ.
ಆಭರಣದ ಹಾವಂತೆ.
ಹೌದೌದು. ಬೈಕ್ ಅದೇನಾಯ್ತದೆ, ಎಸ್ ಹಾಕದೆ ಹಿಂಗೆ ಬಾಯಿ ಬಿಡುತ್ತಾ ನುಲ್ಕೊಂಡು.
ಹ್ಞೂ ಹ್ಞೂ ಹೌದು. ಏನು ವಿಷಯ ಇಲ್ವಪ್ಪ?
ವಿಷ ಇರಲ್ಲ ಇದರಲ್ಲಿ, ಅಲ್ಲೇನು ವಿಷ ಬರಲ್ಲ.
ಹಾಂ, ಸರಿ.
ಇದು ರಾತ್ರಿ ಮಾತ್ರ ಓಡಾಡ್ತವೆ. ಅದೇನು ಹಗಲೊತ್ತು ಕಾಣಿಸ್ಕೊಂಡೈತೆ ಅಂದ್ರೆ ಎಲ್ಲ ಜಾಗದ ವ್ಯತ್ಯಾಸ ಆಗಿರಬೇಕು ಆ ಕಾರಣಕ್ಕೆ.
ಹೌದು, ಹೌದಪ್ಪ.
ಆಗ ಹೋಗೋ ಅವರು ನಿಮ್ಮನ್ನು ನೋಡ್ಬಿಟ್ಟು ಬೈಕ್ ಅಷ್ಟಿಲ್ಲ ಬಿಡತ್ತ.
ಹೌದಪ್ಪ.
ನೀವು ಇದು ಮಾಡೋದ್ರಲ್ಲ, ಒಂದು ಬೈಕ್ ನುಗ್ಗೈತೆ ಅಷ್ಟೇ, ಒಂದು ಸೇಫ್ಟಿ ಜಾಗ ಅಂತೇಳಿ ಟಚ್ ಮಾಡ್ತೀರ ಅದನ್ನ.
ಹಾಂ ಹಾಂ. ಆ ಬಾಯಿ ಬಿಡೋದು ನೋಡಿ ಭಯ ಆಗೋಯ್ತಪ್ಪ ನಂಗೆ. ಹಾಂ ಹಾಂ
ಹಾವು ಪ್ರೆಗ್ನೆಂಟ್, ಇದು ಹೆಣ್ಣಾವು.
ಹಾಂ. ಹೌದಪ್ಪ, ಹೌದಪ್ಪ.
ಹ್ಞೂ
ಅದಕ್ಕೆ ಅದು ನಿಧಾನಕ್ಕೆ ಹೋಯ್ತಿತ್ತು.
ಹ್ಞೂ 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 ಇದು ಲೆವೆಲ್ ಇವೆಲ್ಲ ಮೊಟ್ಟೆಗಳು.
ಹೌದಪ್ಪ.
ಹತ್ರವಾ ಸ್ಟೆಪ್ ಸ್ಟೆಪ್ ಐತಲ್ಲ ಅಲ್ಲಿ, ಇದೆಲ್ಲ ಮೊಟ್ಟೆಗಳಿವು.
ಹ್ಞೂ ಹ್ಞೂ ಛೇ. ಹಾಂ, ಸರಿ ಸರಿ. ಇದು ಮೊಟ್ಟೆ ಇಡೋದು. ಹಾಂ ಹಾಂ.
ಮೊಟ್ಟೆ ಇಡ್ತವೆ ಇವು. ಈಗ ಮೊಟ್ಟೆ ಹುಡ್ಕಕ್ಕೆ ಜಾಗ ಬೇಕಾದಕ್ಕೆ ಹುಡುಕ್ತಾ ಇದೆ ಅದಷ್ಟೇ.
ಛೇ ಪಾಪ.
ಇವೆಲ್ಲ ಕಲ್ಗುಡ್ಡೆ, ಹಂಚಿನ ರಾಶಿ, ಬಿಲ್ಗಳಲ್ಲಿ ಮೊಟ್ಟೆ ಇಟ್ಟು ಮರಿ ಮಾಡೋವಂಥದ್ದು.
ಹಾಂ ಹಾಂ ಹಾಂ, ಸರಿ.
ಒಂದು 8ರಿಂದ 12 ಮೊಟ್ಟೆ ಇಡುತ್ತೆ ಇದು. ನೋಡ್ಲಿಕ್ಕೆ ಇದು ತಲೆ ಮೇಲೆ ಈ ಥರ ಪಾದ ಗುರುತು ಇರೋದ್ರಿಂದ ಇದು ನಾಗರಾವ್ ಅಂತ ಕರೀತಾರೆ.
ಹಾಂ
ನಾಗರಾವಲ್ಲ, ಆಭರಣದ ಹಾವು. ಇಂಗ್ಲೀಷಲ್ಲಿ ಕಾಮನ್ ಟ್ರೆಂಚ್ ಅಂತ ಕರಿತೀವಿ ಇದನ್ನು.
ಹಾಂ.
ವಿಷ ಇರಲ್ಲ ಇದರಲ್ಲಿ.
ಛೇ, ಎಮ್ಮೆ ಪಾಪ. ನಮ್ಗೆ ಒಳಕ್ಕೆ ಹೋಗಿ ಬರ್ತು ಅಂತ ಹಿಂಗಂದಕ್ಕ ಅದು ಬಾಯಿ ಪಾಡಿ ಬಿಡ್ತಿತ್ತಪ್ಪ.
ಹ್ಞೂ ಹ್ಞೂ ನಮಸ್ಕಾರ ವೀಕ್ಷಕ ಬಂಧುಗಳೇ, ರಕ್ಷಣೆ ಮಾಡಿದಂಥ ಆಭರಣದ ಹಾವನ್ನು ನೋಡಿದ್ರಲ್ಲ, ಕಾಮನ್ ಟ್ರೀಟ್ಕೆಂಟ್ ಸ್ನೇಕ್ ಅಂತ ಹೇಳಿ. ಇದರಲ್ಲಿ ವಿಷ ಕೂಡ ಇರಲ್ಲ, ನಿರುಪದ್ರವಿ ಹಾವು, ರಾತ್ರಿ ಸಂಚಾರಿ ಹಾವು, ಅವು ಇಲಿಗಳನ್ನು ಹೆಚ್ಚಾಗಿ ಭಕ್ಷಿಸುವಂಥ ಹಾವು. ಇದು ಆಲ್ರೆಡಿ ಪ್ರೆಗ್ನೆಂಟ್ ಆಗಿದೆ, ಅಂದರೆ ಕನ್ಸೀವ್ ಆಗಿದೆ. ಇದನ್ನು ಬೇರೆ ಎಲ್ಲಾದರೂ ಬಿಟ್ಟರೆ ಪಾಪ ಈ ಒಂದು ಹಾವಿಗೆ ಕನ್ಫ್ಯೂಸ್ ಆಗ್ಬೋದು ಮೊಟ್ಟೆ ಇಡಲಿಕ್ಕೆ ಅಂತೇಳಿ ಈ ಒಂದು ನಿಯರ್ ಬೈ ಫಾರೆಸ್ಟ್ ಹತ್ರ ಒಂದು ಹುತ್ತನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಈ ಹುತ್ತದೊಳಗಡೆ ಬಿಡೋಣ ಅಂತ ಬಂದಿದ್ದೀನಿ. ಬೇಡ ಬನ್ನಿ. ಯಾಕೆಂದರೆ ಇನ್ನೊಂದು ವಾರದ ಒಳಗೆ ಈ ಒಂದು ಹಾವು ಈ ಮೊಟ್ಟೆ ನೀಡ್ತದೆ. ಆ ಕಾರಣವಾಗಿ ಒಂದು ಹುತ್ತನ ಆಯ್ಕೆ ಮಾಡಿ ಹುತ್ತದೊಳಗಡೆ ಬಿಟ್ಟಿದ್ದೀನಿ. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.